ಚಳಿ ಕಾರಣಕ್ಕೇ ಸತ್ತಿರೋದು. ಚಳಿ ಸಿಕ್ಕಾಪಟ್ಟೆ ಐತೆ ಮೈಸೂರು ನಗರದಲ್ಲಿ. ನಾನು ಇಷ್ಟು ಚಳಿನ ನಾನು ನೋಡೇ ಇರಲಿಲ್ಲ. ರೋಗಿಯ ಕಡೆಯವ್ರು ಯಾರು ಬರ್ತಾರೆ ಅವ್ರಿಗೆ ಮಲಗೋದಕ್ಕೆ ಒಂದು ಶೆಲ್ಟ್ರನ್ನ ಮಾಡಿದ್ವಿ ನಾವು. ಆ ಶೆಲ್ಟ್ರಲ್ಲಿ ಏನಕ್ಕೆ ಮಲಗಿಲ್ಲ, ಅವ್ರು ಈಚೆ ಕಡೆ ಮಲಗವ್ರೆ ಅಂತ ಅನ್ನೋದನ್ನ ನಾನು ತಿಳ್ಕೊತೀನಿ ನಾನು. ಅವರು ಪೇಷಂಟ್ ಕಡೆಯವ್ರನ್ನೋ ಇಲ್ಲ ಬೇರೆ ಯಾರನ್ನೋ ಅಂತ ಅಂದ್ಬಿಟ್ಟು ತಿಳ್ಕೊಳ್ಳೋಂಥ ವಿಚಾರನ ಮಾಡಿ ಇನ್ನು ಮುಂದೆ ಆ ರೀತಿ ಯಾರನ್ನು ಆಸ್ಪತ್ರೆ ಆವರಣದಲ್ಲಿ ಈಚೆ ಕಡೆ ಮಲಗದೇ ಇರೋ ರೀತಿ ನೋಡ್ಕೊಳ್ಳುವಂಥ ವ್ಯವಸ್ಥೆನ ನಾನು ಮಾಡಿಸ್ತೀನಿ.
ಚಳಿ.
ಚಳಿ ಕಾರಣಕ್ಕೇ ಸತ್ತಿರೋದು. ಚಳಿ ಸಿಕ್ಕಾಪಟ್ಟೆ ಐತೆ ಮೈಸೂರು ನಗರದಲ್ಲಿ. ನಾನು ಇಷ್ಟು ಚಳಿನ ನಾನು ನೋಡೇ ಇರಲಿಲ್ಲ. 3-4 ದಿವಸದಿಂದ ತುಂಬ ತುಂಬ ಚಳಿ ಐತೆ. ಮೋಸ್ಟ್ ಪ್ರಾಬಬ್ಲಿ ಚಳಿಗೇ ನಿಧನ ಹೊಂದಿರ್ಬೋದು ಅಂತ ಅನ್ಕೊತೀನಿ. ಅದನ್ನು ಈಗ ಅದನ್ನೆಲ್ಲ ಪೋಸ್ಟ್ ಮಾರ್ಟಮ್ ಮಾಡೋ ಮುಖಾಂತರ ಎಲ್ಲವೂ ಗೊತ್ತಾಗುತ್ತೆ. ಚಳಿ ಕಾರಣಕ್ಕೇ ಸತ್ತಿರೋದು. ಚಳಿ ಸಿಕ್ಕಾಪಟ್ಟೆ ಐತೆ ಮೈಸೂರು ನಗರದಲ್ಲಿ. ನಾನು ಇಷ್ಟು ಚಳಿನ ನಾನು ನೋಡೇ ಇರಲಿಲ್ಲ. ರೋಗಿಯ ಕಡೆಯವ್ರು ಯಾರು ಬರ್ತಾರೆ ಅವ್ರಿಗೆ ಮಲಗೋದಕ್ಕೆ ಒಂದು ಶೆಲ್ಟ್ರನ್ನ ಮಾಡಿದ್ವಿ ನಾವು. ಆ ಶೆಲ್ಟ್ರಲ್ಲಿ ಏನಕ್ಕೆ ಮಲಗಿಲ್ಲ, ಅವ್ರು ಈಚೆ ಕಡೆ ಮಲಗವ್ರೆ ಅಂತ ಅನ್ನೋದನ್ನ ನಾನು ತಿಳ್ಕೊತೀನಿ ನಾನು. ಅವರು ಪೇಷಂಟ್ ಕಡೆಯವ್ರನ್ನೋ ಇಲ್ಲ ಬೇರೆ ಯಾರನ್ನೋ ಅಂತ ಅಂದ್ಬಿಟ್ಟು ತಿಳ್ಕೊಳ್ಳೋಂಥ ವಿಚಾರನ ಮಾಡಿ ಇನ್ನು ಮುಂದೆ ಆ ರೀತಿ ಯಾರನ್ನು ಆಸ್ಪತ್ರೆ ಆವರಣದಲ್ಲಿ ಈಚೆ ಕಡೆ ಮಲಗದೇ ಇರೋ ರೀತಿ ನೋಡ್ಕೊಳ್ಳುವಂಥ ವ್ಯವಸ್ಥೆನ ನಾನು ಮಾಡಿಸ್ತೀನಿ.
ಚಳಿ.
ಚಳಿ ಕಾರಣಕ್ಕೇ ಸತ್ತಿರೋದು. ಚಳಿ ಸಿಕ್ಕಾಪಟ್ಟೆ ಐತೆ ಮೈಸೂರು ನಗರದಲ್ಲಿ. ನಾನು ಇಷ್ಟು ಚಳಿನ ನಾನು ನೋಡೇ ಇರಲಿಲ್ಲ. 3-4 ದಿವಸದಿಂದ ತುಂಬ ತುಂಬ ಚಳಿ ಐತೆ. ಮೋಸ್ಟ್ ಪ್ರಾಬಬ್ಲಿ ಚಳಿಗೇ ನಿಧನ ಹೊಂದಿರ್ಬೋದು ಅಂತ ಅನ್ಕೊತೀನಿ. ಅದನ್ನು ಈಗ ಅದನ್ನೆಲ್ಲ ಪೋಸ್ಟ್ ಮಾರ್ಟಮ್ ಮಾಡೋ ಮುಖಾಂತರ ಎಲ್ಲವೂ ಗೊತ್ತಾಗುತ್ತೆ.